ಪೋಪ್ ಆಗಿ ನಿಮ್ಮ ಆಯ್ಕೆ ಯಾರು ಅಂತ ಕೇಳಿದ್ದಕ್ಕೆ ನಾನೇ ಅಂತ ಹೇಳಿ ಬೆಚ್ಚಿ ಬೀಳಿಸಿದ್ದವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಆ ಬಳಿಕ ತಮ್ಮದೇ ಪೋಪ್ ರೀತಿ ಎಡಿಟ್ ಮಾಡಿದ ಚಿತ್ರವನ್ನ ಪೋಸ್ಟ್ ಮಾಡಿ ತೀವ್ರ ಆಕ್ರೋಶಕ್ಕೂ ಗುರಿಯಾಗಿದ್ರು ಟ್ರಂಪ್. ಆದರೆ ಕಾಕತಾಳೀಯ ಅಂತಂದ್ರೆ ಟ್ರಂಪ್ ಇವೆಲ್ಲ ಗಿಮಿಕ್ ಮಾಡಿದ ಬೆನ್ನಿಗೆ ಜಾಗತಿಕ ಕ್ರೈಸ್ತರ ಪರಮೋಚ್ಚ ಧಾರ್ಮಿಕ ನಾಯಕರಾಗಿ ಅಮೆರಿಕದವರೇ ಆಯ್ಕೆಯಾಗಿದ್ದಾರೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಕ್ಯಾಥೋಲಿಕ್ ಚರ್ಚ್ ಅಮೆರಿಕನ್ ಪೋಪ್ ಅನ್ನ ಆಯ್ಕೆ ಮಾಡಿದೆ. ಚಿಕಾಗೋದಲ್ಲಿ ಜನಿಸಿ ಡಾಲ್ಟನ್ ಉಪನಗರದಲ್ಲಿ ಬೆಳೆದ ಕಾರ್ಡಿನಲ್ ರಾಬರ್ಟ್ ಪ್ರೆವೋಸ್ಟೋ ನೂತನ ಪೋಪ್ ಆಗಿ ಆಯ್ಕೆಯಾಗಿದ್ದು, ಅವರನ್ನ ಇನ್ನು ಪೋಪ್ ಲಿಯೋ ಫೋರ್ಟೀನ್ ಅಂತ ಕರೆಯಲಾಗುತ್ತೆ. ನೂತನ ಪೋಪ್ ಆಗುವ ಸಂಭಾವ್ಯರ ಪಟ್ಟಿಯಲ್ಲಿ ಎಲ್ಲೂ ಮುಂಚೂಣಿಯಲ್ಲಿ ಕಾಣಿಸದ ಕಾರ್ಡಿನಲ್ ಪ್ರೆವೋಸ್ಟೋ ಅವರು ಅಚ್ಚರಿಯ ಆಯ್ಕೆಯಾಗಿದ್ದಾರೆ. ಆದರೆ ವಿಶೇಷ ಅಂದ್ರೆ ಅಮೆರಿಕದಿಂದ ಇದೇ ಮೊದಲ ಬಾರಿ ಪೋಪ್ ಆಯ್ಕೆಯಾಗಿದ್ರು ಔಪಚಾರಿಕ ಅಭಿನಂದನೆ, ಶ್ಲಾಘನೆ ಹೊರತುಪಡಿಸಿದ್ರೆ ನಿಜವಾದ ಸಂಭ್ರಮ ಟ್ರಂಪ್ ಬಳಗದಲ್ಲಿ ಕಾಣ್ತಿಲ್ಲ ಅಂತ ವರದಿಯಾಗಿದೆ. ಅದಕ್ಕೆ ಕಾರಣ ಹೊಸ ಪೋಪ್ ಹದಿನಾಲ್ಕನೇ ಲಿಯೋ ಅವರ ಸುಧಾರಣಾವಾದಿ, ಉದಾರವಾದಿ ನಿಲುವುಗಳು ಹಾಗೂ ಟ್ರಂಪ್ ನೀತಿಗಳ ಕುರಿತ ಅವರ ಸಾತ್ವಿಕ ವಿರೋಧ. ಅಮೆರಿಕನ್ ಮತ್ತು ಪೆರುವಿಯನ್ ಪೌರತ್ವ ಹೊಂದಿರುವ ಅವರ ಪ್ರಯಾಣ ಪೆನ್ಸಿಲ್ವೇನಿಯಾದಲ್ಲಿ ಗಣಿತಶಾಸ್ತ್ರ ಅಧ್ಯಯನದಿಂದ ರೋಮ್ನಲ್ಲಿ ಪಾದ್ರಿ ಆಗುವವರೆಗೆ ವ್ಯಾಪಕವಾಗಿದೆ. ಅವರು ಶಾಂತ ನಾಯಕತ್ವ, ಸಹಾನುಭೂತಿಯ ಮನೋಭಾವಕ್ಕೆ ಮಾತ್ರವಲ್ಲದೆ ವಲಸೆ ಹಕ್ಕುಗಳನ್ನು ಬೆಂಬಲಿಸಿದ್ದಕ್ಕಾಗಿ ಮತ್ತು ಹವಾಮಾನ ಬದಲಾವಣೆಯಂತಹ ವಿಚಾರಗಳ ಬಗೆಗಿನ ಪ್ರತಿಪಾದನೆಗಾಗಿಯೂ ಪ್ರಸಿದ್ಧರು. ಡೊನಾಲ್ಡ್ ಟ್ರಂಪ್ ಅವರನ್ನ ಬಹಿರಂಗವಾಗಿಯೇ ಟೀಕಿಸಿದವರೂ ಹೌದು. ಎರಡು ಸಾವಿರ ವರ್ಷಗಳ ಪೋಪ್ ಆಳ್ವಿಕೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕ್ಯಾಥೋಲಿಕ್ ಚರ್ಚ್ಗೆ ಚಿಕಾಗೋದ ದಕ್ಷಿಣ ಭಾಗದವರೊಬ್ಬರು ನಾಯಕರಾಗಿದ್ದಾರೆ. ಸಾಮಾನ್ಯವಾಗಿ ಇಟಲಿ, ಸ್ಪೇನ್ ಅಥವಾ ಅರ್ಜೆಂಟೀನಾದವರೇ ಪೋಪ್ ಆಗ್ತಾ ಇದ್ದ ಹೊತ್ತಿನಲ್ಲಿ ಇದು ಬಹಳ ದೊಡ್ಡ ಬದಲಾವಣೆಯಾಗಿದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಚಿಕಾಗೋದಲ್ಲಿ ಜನಿಸಿದ ಪ್ರೆವೋಸ್ಟ್ ಧರ್ಮನಿಷ್ಠ ಕ್ಯಾಥೋಲಿಕ್ ಕುಟುಂಬದಲ್ಲಿ ಬೆಳೆದರು. ಅವರು ಗಣಿತಶಾಸ್ತ್ರದಲ್ಲಿ ಪದವಿ ಪಡೆದರು. ಚಿಕಾಗೋದ ಕ್ಯಾಥೋಲಿಕ್ ಥಿಯೋಲಾಜಿಕಲ್ ಯೂನಿಯನ್ನಲ್ಲಿ ಧರ್ಮಶಾಸ್ತ್ರ ಅಧ್ಯಯನ ಮಾಡಿದ ಅವರು ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಉನ್ನತ ಅಧ್ಯಯನಕ್ಕಾಗಿ ರೋಮ್ಗೆ ತೆರಳಿದ್ರು. ಅಲ್ಲಿ ಕ್ಯಾನನ್ ಲಾ ವಿಷಯದಲ್ಲಿ ಡಾಕ್ಟರೇಟ್ ಪಡೆದ್ರು. ಆದರೆ ನೂತನ ಪೋಪ್ ತಮ್ಮ ನಾಡಿನೊಂದಿಗೆ ಸಂಪರ್ಕ ಕಳೆದುಕೊಂಡಿಲ್ಲ. ಅವರು ಇಲಿಯಾನ್ಸ್ನಲ್ಲಿ ಮತದಾರರಾಗಿದ್ದಾರೆ ಮತ್ತು ಆ ಹಕ್ಕನ್ನ ಆಗಾಗ ಬಳಸ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳೋದಕ್ಕೂ ಕೂಡ ಅವರು ಹಿಂಜರಿಯೋದಿಲ್ಲ. ಅವರದ್ದು ಅಂತ ಹೇಳಲಾದ ಎಕ್ಸ್ ಖಾತೆಯಲ್ಲಿ ಟ್ರಂಪ್ ಹಾಗೂ ಉಪಾಧ್ಯಕ್ಷ ವ್ಯಾನ್ರನ್ನ ಟೀಕಿಸುವ ಹಲವು ವರದಿ, ಲೇಖನಗಳನ್ನ ರೀಟ್ವೀಟ್ ಮಾಡಿರೋದು ಕಂಡುಬಂದಿದೆ. ಏಪ್ರಿಲ್ನಲ್ಲಿ ಪೋಪ್ ಚುನಾವಣೆಗೆ ಸ್ವಲ್ಪ ಮೊದಲು ಅವರು ಕಿಲ್ಮಾರ್ ಅಬ್ರೆಗೋ ಗಾರ್ಸಿಯಾ ಅವರ ತಪ್ಪಾದ ಗಡಿಪಾರು ಕ್ರಮಕ್ಕಾಗಿ ಅಮೆರಿಕವನ್ನ ಖಂಡಿಸುವ ಪೋಸ್ಟ್ ಅನ್ನ ಹಂಚಿಕೊಂಡಿದ್ರು. ಕ್ರಿಶ್ಚಿಯನ್ನರು ಮೊದಲು ತಮ್ಮ ಕುಟುಂಬವನ್ನ ಪ್ರೀತಿಸಬೇಕು ಮತ್ತು ನಂತರ ಪ್ರಪಂಚದ ಬಗ್ಗೆ ಯೋಚಿಸಬೇಕು ಎಂಬ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಅವರ ವಾದವನ್ನ ಟೀಕಿಸಿದ್ದ ಲೇಖನವನ್ನ ಪ್ರೆವೋಸ್ಟ್ ಶೇರ್ ಮಾಡಿದ್ರು. ಜೆಡಿ ವ್ಯಾನ್ಸ್ ವಾದ ತಪ್ಪು, ಪ್ರೀತಿಯಲ್ಲಿ ತಾರತಮ್ಯವನ್ನ ಯೇಸು ಪ್ರತಿಪಾದನೆ ಮಾಡುವುದಿಲ್ಲ ಅಂತ ಹೇಳಿದ್ದ ಲೇಖನವನ್ನ ಪ್ರೆವೋಸ್ಟ್ ಮರು ಪೋಸ್ಟ್ ಮಾಡಿದ್ರು. ಅವರು ವಲಸಿಗರ ಹಕ್ಕುಗಳನ್ನು ಕೂಡ ಬಲವಾಗಿ ಬೆಂಬಲಿಸಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಯುಎಸ್ ಗಡಿಯಲ್ಲಿ ವಲಸೆ ಕುಟುಂಬಗಳನ್ನ ಬೇರ್ಪಡಿಸಿದ ಟ್ರಂಪ್ ಸರ್ಕಾರದ ವಿವಾದಿತ ಕ್ರಮವನ್ನ ಖಂಡಿಸಿದ್ರು. ಪೋಪ್ ಲಿಯೋ ಮೊದಲ ಅಮೆರಿಕನ್ ಪೋಪ್ ಆಗಿರಬಹುದು, ಆದರೆ ಪರಿಸರವಾದದ ವಿಷಯಕ್ಕೆ ಬಂದಾಗ ತಮ್ಮದೇ ನಿಲುವು ಹೊಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಮಿನಾರ್ನಲ್ಲಿ ಅವರು ಪ್ರಕೃತಿಯ ಮೇಲಿನ ಪ್ರಾಬಲ್ಯವನ್ನ ದಬ್ಬಾಳಿಕೆಯಾಗಿ ಪರಿವರ್ತನೆ ಮಾಡೋದರ ವಿರುದ್ಧ ಎಚ್ಚರಿಸಿದ್ರು. ಅವರು ವ್ಯಾಟಿಕನ್ನಲ್ಲಿ ಸೌರ ಫಲಕಗಳು ಮತ್ತು ಎಲೆಕ್ಟ್ರಿಕ್ ವಾಹನಗಳಂತಹ ಪರಿಸರಕ್ಕೆ ಪೂರಕ ಕ್ರಮಗಳನ್ನು ಶ್ಲಾಘಿಸಿದ್ದಾರೆ. ಅನಿಯಂತ್ರಿತ ತಾಂತ್ರಿಕ ಅಭಿವೃದ್ಧಿಯ ಅಪಾಯಗಳ ಬಗ್ಗೆನೂ ಅವರು ಎಚ್ಚರಿಸಿದ್ದಾರೆ. ಬಲಪಂಥೀಯರು ಮತ್ತು ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಘೋಷಣೆಯ ನಿಷ್ಠರು ಪೋಪ್ ಆಗಿ ಪ್ರೆವೋಸ್ಟ್ ಆಯ್ಕೆಯಾಗಿರೋದರ ಬಗ್ಗೆ ಸಮಾಧಾನ ಹೊಂದಿಲ್ಲ. ಅವರನ್ನ ಮಾರ್ಕ್ಸ್ವಾದಿ ಪೋಪ್ ಅಂತ ಈ ಬಣ ಟೀಕಿಸಿದೆ. ಅತ್ತ ನೂತನ ಪೋಪ್ ಅವರ ಹಿರಿಯ ಸೋದರ ಜಾನ್ ಪ್ರೆವೋಸ್ಟ್ ಅವರು ನನ್ನ ಸೋದರ ಟ್ರಂಪ್ ನೀತಿಗಳನ್ನ ಒಪ್ಕೊಳ್ಳೋರಲ್ಲ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಅವರು ಅವುಗಳನ್ನ ವಿರೋಧಿಸ್ತಾರೆ, ಆದ್ರೆ ಹೇಗೆ, ಎಷ್ಟು ವಿರೋಧಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ ಅಂತ ಹೇಳಿದ್ದಾರೆ. ಅವರು ಅನ್ಯಾಯವನ್ನ ಸಹಿಸೋರಲ್ಲ, ಈ ಸರ್ಕಾರ ವಲಸೆ ನೀತಿಯನ್ನ ಅವರು ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಜಾಗತಿಕ ಧ್ರುವೀಕರಣದ ಸಮಯದಲ್ಲಿ ನೂತನ ಪೋಪ್ ಹದಿನಾಲ್ಕನೇ ಲಿಯೋ ಒಂದುಗೂಡಿಸೋರಾಗಿ ಮತ್ತು ಬದಲಾವಣೆಯ ಪ್ರತಿಪಾದಕರಾಗಿ ಪಾತ್ರ ವಹಿಸುವಂತೆ ಕಾಣಿಸ್ತಾರೆ. ಅವರು ಅಮೆರಿಕನ್ ಆಗಿದ್ದರೂ ದಶಕಗಳ ಕಾಲ ಪೆರುವಿನಲ್ಲಿ ವಾಸ ಆಯ್ತು. ಹಾಗಾಗಿ ಟ್ರಂಪ್ ಹಾಗೂ ಅವರ ಬಳಗ ಕೆಟ್ಟದಾಗಿ ಟೀಕಿಸುವ ಲ್ಯಾಟಿನ್ ಅಮೆರಿಕನ್ ದೇಶಗಳ ಬಗ್ಗೆನೂ ಹೊಸ ಪೋಪ್ ಅವರಿಗೆ ವಿಶೇಷ ಕಾಳಜಿ, ಮಮಕಾರ ಇದೆ. ಅವರು ಪಾದ್ರಿ ಆಗಿದ್ರೂ ರಾಜಕೀಯ ಅರಿವು, ನಿಲುವು ಹೊಂದಿದ್ದಾರೆ. ಅವರು ಸಂಪ್ರದಾಯಸ್ಥರೇ ಆದ್ರೂ ಅದನ್ನ ಮೀರಿ ಮುಂದುವರಿಯೋಕೆ, ಪ್ರಗತಿಪರವಾದದ್ದನ್ನ ಪ್ರತಿಪಾದಿಸೋಕೆ ಹೆದರೋರಲ್ಲ. ಈ ಹಿಂದಿನ ಪೋಪ್ ಫ್ರಾನ್ಸಿಸ್ ಅವರು ಟ್ರಂಪ್ ನೀತಿಗಳ ಕಟು ಟೀಕಾಕಾರರಾಗಿದ್ರು. ಮೆಕ್ಸಿಕೋ ಗಡಿಯಲ್ಲಿ ಗೋಡೆ ನಿರ್ಮಿಸುವ ಟ್ರಂಪ್ ನೀತಿಯನ್ನ ವಿರೋಧಿಸಿದ್ದ ಪೋಪ್ ಫ್ರಾನ್ಸಿಸ್ ಅವರು ಸೇತುವೆ ಕಟ್ಟದೆ ಗೋಡೆ ಕಟ್ಟೋರು ಕ್ರೈಸ್ತರೇ ಅಲ್ಲ ಅಂತ ಹೇಳಿದ್ರು. ಅದಕ್ಕೆ ವ್ಯಕ್ತಿಯ ನಂಬಿಕೆಯನ್ನ ಧಾರ್ಮಿಕ ಗುರುಗಳು ಪ್ರಶ್ನಿಸಬಾರದು ಅಂತ ತಿರುಗೇಟನ್ನ ನೀಡಿದ್ರು. ಆದ್ರೆ ಪೋಪ್ ಫ್ರಾನ್ಸಿಸ್ ಮತ್ತೆ ಮತ್ತೆ ಟ್ರಂಪ್ ರನ್ನ ಟೀಕಿಸ್ತಾ ಇದ್ರು. ಬಹುಶಃ ಕ್ಯಾಥೋಲಿಕ್ ಜಗತ್ತಿನಲ್ಲಿ ಮಾತ್ರವಲ್ಲ, ಜಗತ್ತಿನ ಇಡೀ ಧಾರ್ಮಿಕ ನಾಯಕತ್ವಕ್ಕೆ ಪೋಪ್ ಈ ಮೂಲಕ ದೊಡ್ಡ ಮಾದರಿಯಾಗುವಂತೆ ಕಾಣ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.